ಆದ್ಮೇಲೆ ನಮ್ ಬಾಸ್ದು ಯಾವ್ದು ಫಿಲಮ್ ಇಲ್ಲ ಅಂತ ಬೇಜಾರಾಗಿತ್ತು. ಮೂರ್ ವರ್ಷ ಆದ್ಮೇಲೆ ಮೂರ್ ವರ್ಷ ಆದ್ಮೇಲೆ ಸ್ಕ್ರೀನ್ಗೆ ಒಳ್ಳೆ ಫೈರ್ ಹತ್ಸಕ್ಕೆ ಅಂತಾನೆ ಎರಡ್ ಸಾವಿರದ ಇಪ್ಪತ್ತಾರು ನಮ್ದೇ ಅಂತಾನೆ ರಾಕಿ ಬಾಯ್ ತೋರ್ಸಿದ್ದಾರೆ. ಎಂತಕ್ಕಂದ್ರೆ ನಾವ್ ಹೀರೋ ಆಗಿ ಇಷ್ಟಪಟ್ಟಿರ್ಬೋದು, ಇವಾಗ ವಿಲನ್ ಆಗಿ ಅವ್ರ ಎಂತ ಆಕ್ಟರ್ ಅಂತ ಇಡೀ ವರ್ಲ್ಡ್ ನೋಡಕ್ಕೆ ಕಾಯ್ತೈತೆ. ಮೂರೇ ನಿಮಿಷ ಗ್ಲಿಮ್ಸು ರಾಕಿ ಭಾಯ್ ಇರೋದು ಅಲ್ಲಾಡಿಸ್ಬಿಟ್ಟವ್ರೆ.
ಅದು ಒಂದು ಲುಕ್ಕಲ್ಲಿ ಒಂದು
ಇವಾಗ ಎರಡ್ ಸಾವಿರದ ಇಪ್ಪತ್ತಾರು ನಮ್ದೇ ಬ್ರೋ. ನಿಮ್ದು ಯಾವ್ದಾದ್ರು ಚಿಕ್ಕ ಸಿನಿಮಾ ಐತೆ ಎಲ್ಲ ಬಿಟ್ಕೊಬಿಡಿ. ಟಾಕ್ಸಿಕ್ಕು ರಾಮಾಯಣ ಬಂದ್ರೆ ರೆಕಾರ್ಡ್ ಅನ್ನೋದು ಯಾವತ್ತು ರಾಕಿ ಭಾಯ್ ಫ್ಯಾನ್ಸ್ ಕಾಲರ್ ಮೇಲೆ ಇರುತ್ತೆ, ಅದಂತೂ ಫಿಕ್ಸ್ ಬರ್ದಿಟ್ಕೊಳ್ಳಿ.
ಎರಡ್ ಸಾವಿರದ ಇಪ್ಪತ್ತರಿಂದ
ಹಾ
ಯಶ್ ಲುಕ್ ಬಗ್ಗೆ ಏನನ್ಸುತ್ತೆ?
ಸ್ಟಾರ್ಟ್.
ಬ್ರೋ, ನಮ್ ಇಂಡಸ್ಟ್ರಿಲಿ versatile actor next level, ಕನ್ನಡದಿಂದನೇ ಬಾಲಿವುಡ್ಗೆ ಟಾಂಗ್ ಕೊಡೋಂತ ಹೀರೋ ಬೆಳ್ದಿರೋದಂದ್ರೆ ಯಶ್ ಒಬ್ರೆ.
ಆ ಬಗ್ಗೆ ಹೇಳಕ್ ಮಾತು ಬರಲ್ಲ sir.
ಇಲ್ಲಿಂದನೂ ರಾಮಾಯಣ ಅಲ್ಲಿ ಗಂಟ ರೀಚ್ ಆಗ್ಬೋದು ಅಂತ ಒಬ್ಬ ಆಕ್ಟರ್ ಹೋಗಿದ್ದಾರೆ ಅಂದ್ರೆ ನಮ್ ಬಾಸ್ ಕದರೇ ಬೇರೆ, ನೆಕ್ಸ್ಟ್ ಲೆವೆಲ್. ರಾಮಾಯಣ ಮಾತ್ರ ಈ ಸಲ ದಿವಾಳಿಗ್ ನಮ್ದೇ, ಟಾಕ್ಸಿಕ್ ರೆಕಾರ್ಡು ನಮ್ದೇ. ಎರಡ್ ಸಾವಿರದ ಇಪ್ಪತ್ತಾರು ರೆಕಾರ್ಡ್ ಮಾತ್ರ ಯಶ್ ಬಾಸ್ ಫ್ಯಾನ್ಸ್ ಕಾಲರ್ ಮೇಲೆ ಇರುತ್ತೆ, ಅದಂತೂ ನಿಜ.
ನಮ್ಮ ಬಾಸ್ ಒಬ್ರೇ.
ಬಾಸ್ ಒಬ್ರೆ.
ಬಾಸ್ ಬಿಟ್ರೆ ಯಾವ ಹೀರೋ ಯಾವ ವಿಲನ್ನು ಈ ಮೂವಿಗೆ ಸೂಟ್ ಆಗಲ್ಲ. ಈ ಮೂವಿನ ಯಾರನ್ನೂ ತೆಗಿಯಕ್ಕಾಗಲ್ಲ, ಯಾರು ಯುವಕ್ಕೂ ಯಾರು ತೆಗಿಯಕ್ಕಾಗಲ್ಲ. ಈ ಮೂವಿ ಸಾಯೋವರೆಗೂ ತೆಗಿಯಕ್ಕಾಗಲ್ಲ. ಇಷ್ಟೇ ಹೇಳೋದು. ಜೈ ಯಶ್ ಬಾಸ್.
ಸಿನಿಮಾ ಸಿನಿಮಾ ಏನೋ ಟ್ರೈಲರ್ಗೆ ಇಷ್ಟೊಂದು ಸೌಂಡ್ ಮಾಡ್ತಾ ಇದ್ದೀರಾ, ಸಿನಿಮಾಗೆ ಇನ್ನೇನೇನ್ ಮಾಡ್ತೀರಾ?
ಬರೀ ಒಂದು ಸೆಕೆಂಡ್ಗೆ ನಾವು ಫುಲ್ ಫಿದಾಗೋಗಿ ಫುಲ್ ಮೂವಿ ಬಂದ್ರೆ ಫುಲ್ ಫಸ್ಟ್ ಶೋಗೆ ಬರ್ತೀನಿ ನಾನು. ಜೈ ಯಶ್ ಬಾಸ್.
ಒಂದೇ ಲುಕ್ಕಲ್ಲಿ ಹತ್ತು ತಲೆಗಳು ಕಾಣ್ತಿದಾವೆ. ನಿಮ್ಮ ಮೈಗಳು ಹೆಂಗ್ ಕಾಣ್ತಿದಾವೆ? ಒಂದೇ ಲುಕ್ಕಲ್ಲಿ ಹತ್ತು ತಲೆಗಳು ಕಾಣ್ತಿದಾವೆ. ನಮ್ಮ ಬಾಸ್ ಒಬ್ಬ ಕಡೆಯಿಂದನೇ ಸಾಧ್ಯ.
ಹೇಗತ್ತೆ
ಸೂಪರ್ ಬೆಂಕಿ
ಏ ಮಾತಾಡಿ, ಹೇಗನ್ನಿಸ್ತು?
ಸೂಪರ್ ಸೂಪರ್ ಬೆಂಕಿ.
ಹೇಗಿತ್ತು?
ಚೆನ್ನಾಗಿತ್ತು, ಮಸ್ತ್ ಆಗಿತ್ತು.
Greatest of all time. Good. Okay. Good good. Okay.
Pan India movie bro ಇದು, ಪಕ್ಕ ಹೇಳ್ತೀನಿ, ನಂಬರ್ ಒನ್ ಮೂವಿ ಇದು. ರಾಮ್ ಯಶ್ ಬಾಸ್ ಈ ಲುಕ್ ನ ಯಾವತ್ತೂ ನೀವು ನೋಡಿರಲ್ಲ, ನೋಡಕ್ ಸಾಧ್ಯನೂ ಇಲ್ಲ. ವಿಲನ್ ಆಗಿ ಮಿಂಚ್ತಾರೆ ತಾರೆಲ್ ಎಲ್ಲ ಕಡೆ ಅವರೇ ರಾಕಿಂಗ್ ಮಾಡ್ತಾರೆ.
ಇಡೀ ಇಂಡಿಯನ್ ಸಿನಿಮಾ ನೋಡ್ತಾರೆ. ಯಶ್ ಬಾಸ್ ಎಲ್ಲ ಹೋಗ್ತಾರೆ. ವರ್ಲ್ಡ್ is boss territory. ಸುಮ್ನೆ ಹೇಳಿಲ್ಲ ಬಾಸು, ಇಡೀ ವರ್ಲ್ಡ್ ಹೊಡಿತಾರೆ. ಈ ಸಿನಿಮಾ ಮುಖಾಂತರ ಹೊಡೆದೇ ಹೊಡಿತಾರೆ. ಎಲ್ಲ ಇಂಡಸ್ಟ್ರಿ ಅವ್ರು ನೋಡ್ಲೇಬೇಕು ಯಶ್ ಬಾಸ್.
ಮೂವಿ ಸಕ್ಕತ್ತಾಗಿದೆ, full goose bumps.
Super V F X. ಯಾರು ಆದಿಪುರುಷ ಅನ್ಕೋಬೇಡಿ. After Toxic and Ramayan, Yash will be number one star in the world.
ಬರ್ತಾ ಇದೆಯಾ? ಹೇಗನ್ಸ್ತು?
ಹತ್ತು ತಲೆಗಳು ಕಾಣ್ತಿದಾವೆ
Super! I love Yash boss.
ಹೇಗೆ?
ತುಂಬಾ ಚೆನ್ನಾಗಿದೆ.
ಅದು ಯಶ್ ಬಾಸ್ ಒಬ್ಬ ಕಡೆಯಿಂದನೇ ಸಾಧ್ಯ. ಯಾವ
Super ಚೆನ್ನಾಗಿದೆ.
ನಾವು ಶಾಪು ಶಾಪು ಶಾಪು.
ಸೊ ಇನ್ನು ಇನ್ನು ಮೂವೀಸ್ ಜಸ್ಟ್ ಒಂದು ಗ್ಲಿಮ್ಸ್ ಇನ್ನು ಬರಕ್ಕಿದೆ. So you can expect more. Just ಏನು ಇದ್ರ ಇದರಿಂದ ಇನ್ನು ಇನ್ನು ಎಕ್ಸ್ಪೆಕ್ಟ್ ಮಾಡಕ್ಕೆ ಇರೋದು. ಇನ್ನು ಏನು ಜಾ ಇನ್ನು you have to wait and watch.
Glimpse ಎಷ್ಟೊಂದು ಸೌಂಡ್ ಮಾಡ್ತಾ ಇದೆ ಮೂವಿ.
ಗ್ಲಿಮ್ಸೆ ಸೌಂಡ್ ಅಂದ್ರೆ ನಿಮ್ಗೆ ಅಲ್ಲಿ ಇನ್ನೂ ಬಾಂಬೆ ದೊಡ್ಡ ಬಾಂಬ್ ಬ್ಲಾಸ್ಟೇ ಆಗುತ್ತೆ ಮೂವೀಸ್ ಅಲ್ಲಿ. ಸೊ ಇನ್ನೂ ಸಖತ್ತಾಗಿರುತ್ತೆ.
ನಿಮಗೆ
Sir, do watch the movies. It will be a fabulous movie.
The movie was really good. I mean, the trailer was really good. It's just a glimpse. We all have worked very hard. Please do come and watch it. I'm sure you all are gonna enjoy it. Thank you.
इतना अच्छा है तो मूवी कैसी होगी? Three D is very good, very nice movie. Everyone should enjoy and very nice movie. That is really good. All the best to Namit Malhotra ji and Dinek as well. Very good. Thank you so much.
ತುಂಬಾ ಚೆನ್ನಾಗಿತ್ತು. ನಾವೆಲ್ಲೂ ಹೋಗಲ್ಲ, ನಾವಿರೋ ಕಡೆ ಎಲ್ಲಾರನ್ನೂ ಕರೆಸ್ತೀವಿ. ಅದೇ ತರ ಬಾಸ್ ಮಾಡ್ತಾವ್ರೆ. ಇನ್ನು ಕನ್ನಡ ಇಂಡಸ್ಟ್ರಿ ಬೇರೆ ನೆಕ್ಸ್ಟ್ ಲೆವೆಲಿಗೆ, ಪ್ಯಾನ್ ಇಂಡಿಯಾ ಅಲ್ಲ ಇದು, ಪ್ಯಾನ್ ವರ್ಲ್ಡ್ ರೀಚ್ ಆಗೋ ಮಟ್ಟಿಗಿದೆ.
ರಾವಣ ಆಗಿರೋದು ಏನನ್ಸ್ತದೆ?
ರಾವಣ ಆಗಿರೋದು ಇನ್ನೂ ಕ್ರೇಜಿ ಆಗೈತೆ. ಇಷ್ಟ ದಿನ ಬಾಸ್ನ ಬರೀ ಹೀರೋ ಲೆವೆಲ್ ಅಲ್ಲಿ ನೋಡ್ತಾ ಇದ್ದೋ, ಈಗ ಒಂದು ಖಡಕ್ ಕದರಲ್ಲಿ ನೋಡ್ತಾ ಇದೀವಿ. ಟಿಕೆಟ್ ಜಾಸ್ತಿ ಅಲ್ಲ, ಟಿಕೆಟ್ ಹೈಯೆಸ್ಟ್ ಇದ್ರು ನೋಡೇ ನೋಡ್ತೀವಿ, ಅದು ಅಭಿಮಾನ.
Thank you. ಹೇಗನ್ಸ್ತು ನಿಮ್ಗೆ?
ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು.